ಹೈ ವಿದ್ಯಾರ್ಥಿಗಳೇ, second P U C supplementary three ಮೂರನೇ ಎಕ್ಸಾಮ್ಗೆ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ಇಲ್ಲಿ ಕೊಡ್ತಾ ಹೋಗ್ತೇನೆ. ಅಂದ್ರೆ ಬಿಸ್ನೆಸ್ ಸ್ಟಡಿ ಅಂದ್ರೆ ವ್ಯವಹಾರ ಅಧ್ಯಯನ. ಇಲ್ಲಿ ನಿಮ್ಮ ಟೀಚರ್ಸ್ಗಳು, ಸರ್ಗಳು ನೋಟ್ಸ್ ಕೊಟ್ಟಿರ್ಬೋದು, ಬಟ್ ಅದ್ರ ಜೊತೆಗೆ ಈ ಒಂದು ವಿಡಿಯೋದಲ್ಲಿ ಕೊಡುವಂತ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ಕೂಡ ನೀವು ಜೊತೆಗೆ ಸ್ಟಡಿ ಮಾಡಿದ್ರೆ ನೀವು ಕೂಡ ಅಬೌವ್ ಫಿಫ್ಟಿ ಮಾರ್ಕ್ಸ್ ತಗೊಳ್ತೀರಾ. ಬನ್ನಿ ಹಾಗಾದ್ರೆ ನಾನು ಇಂಪಾರ್ಟೆಂಟ್ ಕೊಡ್ತಾ ಹೋಗ್ತೇನೆ. ನೋಡಿ, ಇಲ್ಲಿ ಎಂಟು ಅಂಕದ ಪ್ರಶ್ನೆಗಳಲ್ಲಿ ನಿರ್ವಹಣೆ ಸ್ವರೂಪ ಮತ್ತು ಮಹತ್ವ, ಇದು ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ. ಅಂದ್ರೆ ಇದನ್ನು ಕೇಳಿ ಕೇಳ್ತಾರೆ. ಒಟ್ಟು ನಾಲ್ಕು ಪ್ರಶ್ನೆಗಳು ಇರ್ತದೆ. ಆ ಅಂದ್ರೆ ಇಲ್ಲಿ ಇಂಪಾರ್ಟೆಂಟ್ ಅಂದ್ರೆ ನಿಮ್ಗೆ ಆ ಪಾಯಿಂಟ್ಸ್ ಗಳನ್ನು ಕೊಟ್ಟಿದ್ದೀನಿ, ವಿವರಣೆ ಮಾಡ್ಕೊಳ್ಳೇಬೇಕಾಗುತ್ತೆ. ನೆಕ್ಸ್ಟ್ ನೆಕ್ಸ್ಟ್ ಇಂಪಾರ್ಟೆಂಟ್ ಅಂದ್ರೆ ವಿತ್ ಆನ್ಸರ್ಸ್ ಇದೆ, ಆನ್ಸರ್ ನೀವು ನೋಡ್ಕೊಳ್ಬಹುದು. ನೆಕ್ಸ್ಟ್ ಇಲ್ಲಿ ಇಂಪಾರ್ಟೆಂಟ್ ಇನ್ನೊಂದು ಪ್ರಶ್ನೆ ಬರುತ್ತೆ. ಆ ಮಾರಾಟ ಪ್ರಕ್ರಿಯೆ, ಒಟ್ಟು ಐದು ಪ್ರಶ್ನೆಗಳು ಇದಕ್ಕೆ ರಿಲೇಟೆಡ್ ಇರುತ್ತೆ. ಮಾರಾಟ ಪ್ರಕ್ರಿಯೆ ಯಾವ್ದಾದ್ರು ಎಂಟು ಕಾರ್ಯಗಳನ್ನು ವಿಶ್ಲೇಷಿಸಿ ಅಂತ ಕೇಳ್ತಾರೆ. ಇದು ಒಂದು ಪ್ರಶ್ನೆ ಬರುತ್ತೆ. ನೆಕ್ಸ್ಟ್ ಇದರಲ್ಲಿ ಇನ್ನೊಂದು ಪ್ರಶ್ನೆ ಸಂಬಂಧಪಡುವಂತದ್ದು ಯಾವ್ದು ಬರಬಹುದು ಅಂದ್ರೆ ಇಲ್ಲಿ ಇನ್ನೊಂದು ಬೆಲೆ ನಿರ್ಧರಣೆಯ ಮೇಲೆ ಪ್ರಭಾವ ಬೀರುವ ಅಂಶಗಳು, ಇದೊಂದು ಬಂದೇ ಬರುತ್ತೆ. ಬೆಲೆ ನಿರ್ವಹಣೆ ಎಂದರೇನು, ಬೆಲೆ ನಿರ್ವಹಣೆಯ ಮೇಲೆ ಪ್ರಭಾವ ಬೀರುವ ಅಂಶಗಳನ್ನು ವಿವರಿಸಿ ಅಂತ ಕೇಳಿದಾಗ ಇಲ್ಲಿ ಎಷ್ಟು ಪಾಯಿಂಟ್ಸ್ ಗಳು ಇದಾವೆ. ಓಕೆನಾ? ನೆಕ್ಸ್ಟ್ ಇಲ್ಲಂತೂ ಗೊತ್ತಾಯ್ತು ನಿಮ್ಗೆ, ಯಾಕಂದ್ರೆ ಇದು ಆ ನಿರ್ವಹಣೆ ಸ್ವರೂಪ ಮತ್ತು ಮಹತ್ವ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಇಂಪಾರ್ಟೆಂಟ್ ಯಾವುದು ಅಂತ ನಿಮಗೆ ಇಲ್ಲಿದೆ ನೋಡಿ. ನಿರ್ವಹಣೆ ಕಲೆ ಮತ್ತು ವಿಜ್ಞಾನ ಎರಡೂ ಆಗಿದೆ, ಇದು ಒಂದು ಬರುತ್ತೆ. ನೆಕ್ಸ್ಟ್ ಇನ್ನೊಂದು ಇಂಪಾರ್ಟೆಂಟ್ ಅಂದ್ರೆ ಸಮನ್ವಯತೆ. ಸಮನ್ವಯತೆ ಎಂದರೇನು, ಇದು ತುಂಬಾ ಇಂಪಾರ್ಟೆಂಟ್. ಅದರ ಗುಣಲಕ್ಷಣ ಬರೀರಿ ಅಂತ ಕೇಳ್ತಾರೆ ಇದರಲ್ಲಿ. ಓಕೆನಾ? ನೆಕ್ಸ್ಟ್ ಇದರಲ್ಲಿ ಕೂಡ ಹೇಳಿದ್ದೇನೆ. ನೆಕ್ಸ್ಟ್ ಇಲ್ಲಿ ಮುಖ್ಯವಾಗಿ ಆ ವ್ಯವಹಾರ ಒಂದು ಪರಿಸರಕ್ಕೆ ಸಂಬಂಧಪಟ್ಟ ಹಾಗೆ ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ ಯಾವುದು ಅಂದ್ರೆ, ಅಬ್ಬಬ್ಬ ಅಂದ್ರೆ ನಿಮ್ಗೆ ವ್ಯವಸ್ಥಾಪಕರಿಗೆ ವ್ಯವಹಾರ ಪರಿಸರದ ಅರ್ಥ ಮಾಡಿಕೊಳ್ಳುವಿಕೆ ಹೇಗೆ ಪ್ರಾಮುಖ್ಯವಾಗಿದೆ ಅನ್ನೋದು ಇಲ್ಲಿ ಎಂಬುದನ್ನು ಯಾವ್ದಾದ್ರು ಒಂದು ನಾಲ್ಕು ಅಂಶಗಳ ಮೂಲಕ ವಿವರಿಸಲಿಕ್ಕೆ ಹೇಳ್ತಾರೆ. ಇದೊಂದು ಪ್ರಶ್ನೆ. ನೆಕ್ಸ್ಟ್ ಸಂಘಟಿಸುವಿಕೆ ಈ ಒಂದು ಟಾಪಿಕ್ ಸಂಬಂಧಪಟ್ಟ ಹಾಗೆ ಒಂದು ಪ್ರಶ್ನೆ ಯಾವುದು ಕೇಳ್ತಾರೆ ಅಂದ್ರೆ ಇದು ತುಂಬಾ ಇಂಪಾರ್ಟೆಂಟ್. ನೋಟು ನಾಣ್ಯೀಕರಣದ ಲಕ್ಷಣಗಳನ್ನು ಬರೆಯಿರಿ ಅಂತ ಕೇಳ್ತಾರೆ. ಇಷ್ಟು ನಾಲ್ಕು ಪಾಯಿಂಟ್ಸ್ಗಳು ಇದಾವೆ ಅದಕ್ಕೆ. ನೆಕ್ಸ್ಟ್ ನಿಯಂತ್ರಿಸುವಿಕೆ ಸಂಬಂಧಪಟ್ಟ ಹಾಗೆ, ನಿಯಂತ್ರಿಸುವಿಕೆ ಸಂಬಂಧಪಟ್ಟ ಹಾಗೆ ಯಾವ ಪ್ರಶ್ನೆ ಬರಬಹುದು ಅಂದ್ರೆ ಸರಕು ಮತ್ತು ಸೇವೆಗಳನ್ನು ಖರೀದಿಸುವಾಗ, ಬಳಸುವಾಗ ಮತ್ತು ಅನುಭೋಗಿಸುವಾಗ ಗ್ರಾಹಕರಿಗಿರುವ ಯಾವುದಾದ್ರೂ ನಾಲ್ಕು ಹೊಣೆಗಾರಿಕೆಗಳನ್ನು ವಿವರಿಸಿ ಅಂತ ಕೇಳ್ತಾರೆ. ಇದು ಕೂಡ ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ. ನೆಕ್ಸ್ಟ್ ನಿಯಂತ್ರಿಸುವಿಕೆ, ನಿಯಂತ್ರಿಸುವಿಕೆ ಸಂಬಂಧಪಟ್ಟ ಹಾಗೆ ಈ ಒಂದು ಪ್ರಶ್ನೆ ತುಂಬಾ ಇಂಪಾರ್ಟೆಂಟ್ ಬರುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ನಿಯಂತ್ರಿಸುವಿಕೆ ಪ್ರಕ್ರಿಯೆ ಒಳಗೊಂಡಿರುವ ಮೊದಲ ನಾಲ್ಕು ಹಂತಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಬೇಕು. ಇದು ಒಂದು ಪ್ರಶ್ನೆ ತುಂಬಾ ಇಂಪಾರ್ಟೆಂಟ್ ಬರುತ್ತೆ.
ನೆಕ್ಸ್ಟ್ ಯೋಜಿಸುವಿಕೆಗೆ ಸಂಬಂಧಪಟ್ಟ ಹಾಗೆ ತುಂಬಾ ಇಂಪಾರ್ಟೆಂಟ್ ಇದು ಒಂದು ಪ್ರಶ್ನೆ ಬರುತ್ತೆ. ನೆಕ್ಸ್ಟ್ ಹಣಕಾಸಿನ ನಿರ್ವಹಣೆ, ಇದಕ್ಕೆ ಸಂಬಂಧಪಟ್ಟ ಸಿಬ್ಬಂದಿ ನಿರ್ವಹಣೆಗೆ ಸಂಬಂಧಪಟ್ಟಂತಹ ಒಂದು ಪ್ರಶ್ನೆ ಯಾವುದು ಅಂದ್ರೆ ಈ ಒಂದು ಪ್ರಶ್ನೆ ಬರುತ್ತೆ. ಓಕೆ, ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ ಇದು ಕೂಡ. ನಿರ್ವಹಣೆ ಸ್ವರೂಪ ಮತ್ತು ಮಹತ್ವ ಈ ಒಂದು ಟಾಪಿಕ್ ಗೆ ಸಂಬಂಧಪಟ್ಟ ಹಾಗೆ ಇದು ಕೂಡ ತುಂಬಾ ಇಂಪಾರ್ಟೆಂಟ್. ನಿರ್ವಹಣೆ ಗುಣಲಕ್ಷಣಗಳನ್ನು ವಿವರಿಸ್ರಿ ಅಂತ ಕೇಳ್ತಾರೆ, ಇದು ತುಂಬಾ ಇಂಪಾರ್ಟೆಂಟ್, ಸರಿಯಾಗಿ ನೀವು ಸ್ಟಡಿ ಮಾಡ್ಕೊಳ್ಳಿ. ಓಕೆನಾ? ನೆಕ್ಸ್ಟ್ ಇದಕ್ಕೆ ಟೋಟಲ್ ಏಳು ಪಾಯಿಂಟ್ಸ್ ಗಳಿದಾವೆ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಇದು ಒಂದು ಪ್ರಶ್ನೆ ಬರುತ್ತೆ. ನಿರ್ವಹಣೆ ಮೂರು ಹಂತದ ಚಟುವಟಿಕೆ ಆಗಿದೆ, ಹೌದಲ್ವಾ? ನಿರ್ವಹಣೆ ಈ ಹಂತಗಳನ್ನು ಒಂದು ಸುಂದರ ಚಿತ್ರವನ್ನಾಗಿ ತೋರಿಸಬೇಕು. ಉದಾಹರಣೆಗೆ ಈ ಒಂದು ಚಿತ್ರ. ಓಕೆ, ಇದು ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ, ಇದು ಬಂದೇ ಬರ್ತದೆ. ಓಕೆ, ಇದೊಂದು ಸರಿಯಾಗಿ ಸ್ಟಡಿ ಮಾಡಿ. ಓಕೆನಾ? ಅದು ಪ್ಲಸ್ ವಿತ್ ಎಕ್ಸ್ಪ್ಲೇನ್ ಇದೆ ಅದಕ್ಕೆ. ಓಕೆ, ನೆಕ್ಸ್ಟ್ ಇದು ಒಂದು ಬರ್ತದೆ, ಯಾವುದು ಅಂದ್ರೆ ಸಮನ್ವಯತೆ ಎಂದರೇನು, ಸಮನ್ವಯತೆ ಗುಣಲಕ್ಷಣಗಳನ್ನು ಬರೆಯಿರಿ ಅಂತ ಬರುತ್ತೆ. ಓಕೆನಾ? ಇಷ್ಟು ಗುಣಲಕ್ಷಣಗಳು ಆರು ಟೋಟಲ್ ಗುಣಲಕ್ಷಣಗಳಿದಾವೆ, ಇವೆಲ್ಲವೂ ಕೂಡ ಬರಿಬೇಕಾಗತ್ತೆ. ಓಕೆನಾ? ನೆಕ್ಸ್ಟ್ ಸಿಬ್ಬಂದಿ ನಿರ್ವಹಣೆಗೆ ಸಂಬಂಧಪಟ್ಟ ಹಾಗೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆ ಯಾವುದು ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ ಆ ಬರುತ್ತೆ. ಯಾವುದು ಅಂದ್ರೆ ಕಾರ್ಯನಿರತ ತರಬೇತಿಯ ನಾಲ್ಕು ಮತ್ತು ಕಾರ್ಯೇತರ ತರಬೇತಿಯ ಯಾವ್ದಾದ್ರು ನಾಲ್ಕು ವಿಧಾನಗಳನ್ನು ಸಂಕ್ಷಿಪ್ತವಾಗಿ ವಿವರಿಸ್ರಿ. ಕಾರ್ಯನಿರತ ತರಬೇತಿಯ ವಿಧಾನಗಳು one two three four and ಇವೆಲ್ಲವೂ ಕೂಡ ಬರ್ತವೆ. ಓಕೆನಾ? ನೆಕ್ಸ್ಟ್ ನಿರ್ದೇಶಿಸುವಿಕೆ ಒಟ್ಟು ಮೂರು ಪ್ರಶ್ನೆಗಳು ಬರ್ತದೆ. ಇಲ್ಲಿ ಆರು ಪ್ರಶ್ನೆ, ಏಳು ಪ್ರಶ್ನೆ, ಎಂಟು ಪ್ರಶ್ನೆಗಳು, ಎಂಟು ಪಾಯಿಂಟ್ಸ್ಗಳು ಬರ್ತದೆ. ಯಾವುದಕ್ಕಪ್ಪ ಅಂದ್ರೆ ನಿರ್ದೇಶಿಸುವಿಕೆಗೆ ಎಂಟು ಪಾಯಿಂಟ್ಸ್ಗಳು ಬರುತ್ತೆ. ಓಕೆನಾ? ನೆಕ್ಸ್ಟ್ ಮಾರಾಟ ಪ್ರಕ್ರಿಯೆಗೆ ಸಂಬಂಧಪಟ್ಟ ಹಾಗೆ ತುಂಬಾ ಇಂಪಾರ್ಟೆಂಟ್ ಹೇಳಿದೆ ನಿಮ್ಗೆ. ಇದಕ್ಕೆ ಮಾರಾಟ ಪ್ರಕ್ರಿಯೆಗೆ ಯಾವ್ದಾದ್ರು ಎಂಟು ಆ ಕಾರ್ಯಗಳನ್ನು ವಿವರಿಸ್ರಿ ಅಂತ ಹೇಳ್ತಾರೆ. ಈ ಒಂದು ಪ್ರಶ್ನೆ ತುಂಬಾ ಇಂಪಾರ್ಟೆಂಟ್, ಇದು ಒಂದು ಓದ್ಕೊಳ್ಳಿ. ನೆಕ್ಸ್ಟ್ ಇದು ಒಂದು ಪ್ರಶ್ನೆ ತುಂಬಾ ಇಂಪಾರ್ಟೆಂಟ್. ಬೆಲೆ ನಿರ್ಧಾರ ನಿರ್ಧಾರಣೆ ಅಂದರೇನು, ಬೆಲೆ ನಿರ್ಧಾರಣೆ ಪ್ರಭಾವ ಬೀರುವ ಅಂಶಗಳು, ಇದು ಒಂದು ಕ್ವಶನ್ ಸರಿಯಾಗಿ ಸ್ಟಡಿ ಮಾಡ್ಬೇಕು. ಇದು ಕೂಡ ಮಿನಿಮಮ್ ಟೋಟಲ್ ಆರು ಪಾಯಿಂಟ್ಸ್ಗಳು ಇದಾವೆ. ಓಕೆ, ಇನ್ನೊಂದು ನೆಕ್ಸ್ಟ್ ಇಲ್ಲೊಂದು ನಿಮಗೆ ಜನರಲ್ ಆಗಿರುವಂತದ್ದು ಜಾಹೀರಾತಿನ ಅನುಕೂಲತೆಗಳು ಮತ್ತು ಯಾವ್ದಾದ್ರು ನಾಲ್ಕು ಆಕ್ಷೇಪಣೆಗಳನ್ನು ಸಂಕ್ಷಿಪ್ತವಾಗಿ ವಿವರಿಸ್ರಿ ಅಂತ ಕೇಳ್ತಾರೆ. ಇದೊಂದು ಪ್ರಶ್ನೆ, ಇದೊಂದು ಇವ ಇಲ್ಲಿಯೂ ಕೂಡ ಮಿನಿಮಮ್ ಒಂದು ನಾಲ್ಕು ಪಾಯಿಂಟ್ಸ್ಗಳು ಇದಾವೆ. ಓಕೆನಾ? ಇಷ್ಟು ಪಾಯಿಂಟ್ಸ್ಗಳು. ಜಾಹೀರಾತು ಮತ್ತು ವೈಯಕ್ತಿಕ ಮಾರಾಟಗಳ ನಡುವಿನ ಯಾವ್ದಾದ್ರು ಎಂಟು ವ್ಯತ್ಯಾಸಗಳನ್ನು ತಿಳಿಸಿ ಅಂತ ಕೇಳ್ತಾರೆ. ಇದರಲ್ಲಿ ಮೇನ್ ಇಂಪಾರ್ಟೆಂಟ್, ಇದು ಕೂಡ ತುಂಬಾ ಇಂಪಾರ್ಟೆಂಟ್, ಇದೊಂದು ಸರಿಯಾಗಿ ನೀವು ಸ್ಟಡಿ ಮಾಡ್ಕೊಳ್ಬೇಕಾಗತ್ತೆ. ನೆಕ್ಸ್ಟ್ ಸಂಘಟಿಸುವಿಕೆ ಸಂಬಂಧಪಟ್ಟ ನಾ ಅಲ್ಲೇ ಹೇಳಿದ್ದೇನೆ ಯಾವ್ದೆಲ್ಲ ಇಂಪಾರ್ಟೆಂಟ್ ಅಂತ. ಇಷ್ಟು ಮೇನ್ ಇಂಪಾರ್ಟೆಂಟ್ ನಾನು ಇದಕ್ಕಿಂತ ಮುಂಚೆ ನಾನು ಹೇಳ್ಬಿಟ್ಟಿದ್ದೇನೆ. ಇಷ್ಟು ನೀವು ಸ್ಟಡಿ ಮಾಡಿ ಸಾಕು. ಆ ಒಂದು ವ್ಯವಹಾರ ಅಧ್ಯಯನದಲ್ಲಿ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ಇಂಗ್ಲಿಷ್ ಮೀಡಿಯಂ ಕೂಡ ಹಾಕ್ತಾ ಇದ್ದೀನಿ. Okay, thank you.